ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಬ್ಲೈಂಡ್ ಶಾರ್ಟ್ಸ್ಗೆ ಸ್ವಾಗತ. ಅಪ್ಪು ಕರ್ನಾಟಕ ರಾಜರತ್ನ ಪುನೀತ್ ರಾಜಕುಮಾರ್ ಅವರು ಚಿಕ್ಕ ವಯಸ್ಸಲ್ಲೇ ಬಾಲನಟರಾಗಿ ವೃತ್ತಿ ಜೀವನವನ್ನು ಆರಂಭಿಸಿದ್ದನ್ನು ನಾವೆಲ್ಲ ಕಂಡಿದ್ದೇವೆ. ಅವರ ಆ ಬಾಲ್ಯ ತುಂಬ ವಿಭಿನ್ನವಾಗಿತ್ತು. ಪಾತ್ರದ ಬಗ್ಗೆ ಯಾವ ಗೊಂದಲವಿಲ್ಲದೆ ಸರಾಗವಾಗಿ ಅಭಿನಯಿಸ್ತಾ ಇದ್ರಂತೆ. ಆಟ ಆಡ್ತಾ ಆಡ್ತಾ ಬಂದು ಪಾತ್ರನ ಒಪ್ಪಿಸ್ತಾ ಇದ್ರಂತೆ. ಆದರೆ ಒಂದು ಅವರಿಗೆ ಯಾರಾದರೂ ತೋರಿಸ್ಕೊಡ್ಬೇಕಾಗಿತ್ತು. ಅವರ ಸಹೋದರಿಯಾದಂಥ ರಾಜೇಶ್ವರಿಯವರು ಮಾಡಿ ತೋರಿಸಿದ್ದನ್ನು ಅದೇ ಥರ ಪುನೀತ್ ಅವರು ಮಾಡಿ ತೋರಿಸ್ತಾ ಇದ್ರಂತೆ. ಮತ್ತು ಪುನೀತ್ ರಾಜಕುಮಾರ್ ಅವರು ತುಂಬ ಹಠ ಮಾಡ್ತಿದ್ರಂತೆ. ನನಗೆ ಅದು ಬೇಕು, ಇದು ಬೇಕು, ಹಠ ಅಂದರೆ ಹಠ, ತಂದು ಕೊಟ್ರೇನ ಆ್ಯಕ್ಟ್ ಮಾಡೋದು, ಇಲ್ಲ ಅಂದರೆ ಜಪ್ಪಯ್ಯ ಅಂದರೂ ಆ್ಯಕ್ಟ್ ಮಾಡ್ತಿರ್ಲಿಲ್ವಂತೆ. ರಿಮೋಟ್ ಕಾರ್ ಅಂದರೆ ಅವರಿಗೆ ತುಂಬ ಇಷ್ಟಪಡ್ತಿದ್ರಂತೆ. ಯಾವುದಾದ್ರೂ ಸೀನ್ಸ್ ಮಾಡಬೇಕಾದ್ರೆ ರಿಮೋಟ್ ಕಾರ್ ಬೇಕಾ ಬೇಡವಾ ಅಂದರೆ ಸಾಕು, ಆ್ಯಕ್ಟಿಂಗು ಸೂಪರೋ ಸೂಪರ್ ಅಂತೆ. ಹೀಗೆ ಒಂದು ಹಠ ಅಲ್ಲ, ಇಂಥದ್ದೇ ಹೋಟೆಲಿಂದ ಇಂಥದ್ದೇ ಊಟ ಬೇಕು ಅಂತ ಹಠ ಮಾಡ್ತಿದ್ರಂತೆ. ಈ ಹಠಮಾರಿತನ ಕಂಡು ಕನ್ನಡದ ಜನಪ್ರಿಯ ಸಾಹಿತಿಯಾದಂಥ ಚಿ ಉದಯಶಂಕರ್ ಅವರು ಒಂದು ಹೆಸರಿಟ್ಟಿದ್ರಂತೆ. ಅದು ತುಂಬ ಜನಕ್ಕೆ ಗೊತ್ತಿಲ್ಲ. ಲೋಹಿತ್ ಆಯಿತು, ಪುನೀತ್ ಆಯಿತು, ಅಪ್ಪುನೂ ಆಯಿತು, ಮತ್ತದು ಯಾವುದು ಅಂತ ಕೇಳ್ತೀರಾ? ಸತ್ಯಭಾಮೆ ಅಂದರೆ ಸತ್ಯಭಾಮೆ ಕಲಾಪ ಬೇಕು ಅಂದರೆ ಬೇಕು. ಪುನೀತ್ ರಾಜಕುಮಾರ್ ಅವರಿಗೆ ಹಠಮಾರಿತನಕ್ಕೆ ಬಂದ ಹೊಸ ಹೆಸರು ಸತ್ಯಭಾಮೆ. ಹೀಗೆ ಇವರು ಬಾಲ್ಯದಲ್ಲಿ ತುಂಬ ತುಂಟತನ ಮಾಡ್ತಿದ್ರು. ಇನ್ನೊಂದು ಇವರಿಗೆ ಇಷ್ಟ ಅಂದರೆ ಫ್ರಾಕ್. ಫ್ರಾಕ್ ಅಂದರೆ ತುಂಬ ಇಷ್ಟಪಡ್ತಾ ಇದ್ರಂತೆ. ಅದೇನೋ ಗೊತ್ತಿಲ್ಲ, ಅಕ್ಕ ರಾಜೇಶ್ವರು ಹೊಸ ಫ್ರಾಕ್ ಏನಾದರೂ ಹೊಲಿಸಿದ್ರೆ ಅದನ್ನು ಪುನೀತ್ ರಾಜಕುಮಾರ್ ಹಾಕ್ಕೊಂಡೇ ರಾಜೇಶ್ವರಿಗೆ ಕೊಡ್ತಾಯಿದ್ರಂತೆ. ಸುಮಾರು 25-30 ಜನ ತುಂಬಿದಂಥ ಕುಟುಂಬ ಪುನೀತ್ ರಾಜಕುಮಾರ್ ಅವ್ರದ್ದಾಗಿತ್ತು. ಯಾರು ಅಕ್ಕ, ಯಾರು ತಂಗಿ, ಯಾರು ಸ್ವಂತ ಅಕ್ಕ ಅನ್ನೋದೇ ಅವರಿಗೆ ನಿಜವಾಗ್ಲೂ ಗೊತ್ತಿರಲಿಲ್ಲಂತೆ. ಅಷ್ಟು ದೊಡ್ಡ ಕುಟುಂಬ ರಾಜ್ಕುಮಾರ್ದವ್ರದ್ದಾಗಿತ್ತು. ಹಾಗೆ ಪುನೀತ್ ಅವರಕ್ಕ ಪೂರ್ಣಿಮಾ ಅವರು ಇವರನ್ನು ಕಪ್ಪು ಕಪ್ಪು ಅಂತ ಯಾವಾಗಲೂ ಅಮ್ಮನಿಗೆ ಹೇಳ್ತಾ ಇರ್ತಿದ್ರಂತೆ, ಅಂದರೆ ಪಾರ್ವತಮ್ಮ ಅವ್ರಿಗೆ. ಆಗ ಪಾರ್ವತಮ್ಮ ಅವರು, ಕೃಷ್ಣ ಕೂಡ ಕಪ್ಪಮ್ಮ, ನಿಮ್ಮ ತಮ್ಮ ಸುಮ್ಮನೆ ಅನ್ಕೋಬೇಡ, ಅವನು ಕೃಷ್ಣ ಅಂತ ಹೇಳ್ತಾ ಇದ್ರಂತೆ ಅಂತ ಹೇಳಿ ಸಮಾಧಾನನೂ ಮಾಡ್ತಿದ್ರಂತೆ. ಹಾಗೆ ಕೃಷ್ಣ ಅಂದ ತಕ್ಷಣ ಇವರು ಕೂಡ ಹಾಲು ತುಪ್ಪ ತುಂಬ ಇಷ್ಟಪಡ್ತಾ ಇದ್ರಂತೆ. ಹಳದಿ ಬಣ್ಣ ಬರೋವರೆಗೂ ತುಪ್ಪ ಹಾಕಿ ಅನ್ನಕ್ಕೆ ತಿಂತಾ ಇದ್ರಂತೆ ಪುನೀತ್ ರಾಜಕುಮಾರ್ ಅವರು. ಹಾಗೆ ಪೂರ್ಣಿಮಾ ಅವ್ರನ್ನ ಕಂಡ್ರೆ ಸ್ವಲ್ಪ ಭಯನೂ ಪಟ್ಕೊಳ್ತಿದ್ರಂತೆ ಪುನೀತ್ ರಾಜಕುಮಾರ್ ಅವರು. ಯಾಕಂದರೆ ತಗೊಂಬಂದು ಏನೇನೋ ಮುಖಕ್ಕೆ ಹಚ್ತಾಳೆ ಬೆಳ್ಳಗಾಗೋಕ್ಕೋಸ್ಕರ ಅಂತೇಳಿ ಅವಸ್ಕೊಂಡು ಬೇರೆ ಕೂತ್ಕೊಳ್ತಿದ್ರಂತೆ. ಪೂರ್ಣಿಮಾ ಅವರಿಗೆ ರಾಜ್ಕುಮಾರ್ ಅವ್ರು ಹೇಳ್ತಾ ಇದ್ರಂತೆ, ನಮ್ಮ ಕಡೆ ಕಪ್ಪು ಕಸ್ತೂರಿಯಮ್ಮ, ಕೆಂಪು ಕಿಸ್ಬಾಯಿ ಅಂತ ಹೇಳಿ ಆ ಬಣ್ಣ ನೋಡಿ ಅಳಿಬಾರ್ದು ಅಂತ ಹೇಳಿ ಪೂರ್ಣಿಮಾ ಅವ್ರಿಗೆ ಹೇಳ್ತಾ ಇದ್ರಂತೆ. ನನಗೆ ಹೆಂಗಿದ್ರು ನನ್ನ ಮಗ ಇಷ್ಟನೇಮ್ಮ ಅಂತ ಡಾಕ್ಟರ್ ರಾಜ್ಕುಮಾರ್ ಅವ್ರು ಹೇಳಿದಾಗ, ಹೌದಾ ಅಪ್ಪಾಜಿ, ನನಗೂ ನಮ್ಮ ತಮ್ಮ ಇಷ್ಟ, ಪುನೀತ್ ನನಗಿಷ್ಟ ಅಂತ ಹೇಳಿ ಹೇಳ್ತಿದ್ರಂತೆ. ಮುಂದೆ ನಟ ಹೊನ್ನವಳ್ಳಿ ಕೃಷ್ಣ ಅವರ ಜೊತೆ ತುಂಬ ಸಲುಗೆಯಿಂದ ಇರ್ತಿದ್ರಂತೆ ಪುನೀತ್ ರಾಜಕುಮಾರ್ ಅವರು. ಭಕ್ತ ಪ್ರಹ್ಲಾದ ಚಿತ್ರೀಕರಣ ಸಂದರ್ಭದಲ್ಲಿ ನಾಗರ ಹಾವನ್ನು ಕುತ್ತಿಗೆ ಹಾಕುವಂಥ ಸೀನು ಇರುತ್ತೆ. ಆಗ ಎಲ್ರಿಗೂ ಭಯ, ಚಿಕ್ಕ ಹುಡುಗ ಏನು ಮಾಡ್ತಾನೋ ಏನೋ, ಎಷ್ಟು ಹೆದರ್ಕೊತಾನೋ ಏನೋ ಅಂತ ಪುನೀತ್ ಅವ್ರನ್ನ ಕರೆದು, ನೋಡಪ್ಪ ಈ ಹಾವನ್ನು ಕುತ್ತಿಗೆಗೆ ಹಾಕ್ಕೊಂಡು ಕಣ್ಣು ಮುಚ್ಚಿ ನೀನು ಹರಿಧ್ಯಾನ ಮಾಡಬೇಕು ಅಂತ ಹೇಳಿದ್ರಂತೆ. ಪುನೀತ್ ಅವರು ತುಂಬ ಮುಗ್ಧತೆಯಿಂದ ಹೊನ್ನವಳ್ಳಿ ಕೃಷ್ಣ ಅವ್ರು ಹಾಕ್ಕೊಳ್ಳಿ, ನಾನು ಹಾಕ್ಕೊಂಡು ತೋರಿಸ್ತೀನಿ ಅಂತ ಹೇಳಿದ್ರಂತೆ. ಅಷ್ಟೇ ತಾನೇ, ಏನಪ್ಪ ಕೃಷ್ಣ ಬಾರಪ್ಪ ಇಲ್ಲಿ, ಕೊರಳಿಗೆ ಹಾಕ್ಕೊಂಡು ತೋರಿಸು ಅಪ್ಪುಗೆ ಅಂತ ಹೇಳಿ ಕರೆದ್ರಂತೆ. ಆಗ ಹೊನ್ನವಳ್ಳಿ ಕೃಷ್ಣ ಅವ್ರಿಗೂ ಹಾವು ಕಂಡು ಭಯ ಆಗಿತ್ತಂತೆ. ಆಮೇಲೆ ಹಾಕಿ ತೋರಿಸಿದ್ರಂತೆ. ಮುಂದೆ ಪುನೀತ್ ಅವರು ಭಯಾನೇ ಇಲ್ಲ, ಹಾವನ್ನು ಕೊರಳಿಗೆ ಹಾಕ್ಕೊಳ್ಳೋದಲ್ಲದೆ ಅಭಿನಯ ಕೂಡ ಮಾಡಿದ್ರಂತೆ. ಅಲ್ಲಿದ್ದ ಶೂಟಿಂಗ್ ಸೆಟ್ಟಲ್ಲಿ ಇರೋರೆಲ್ಲ ಹೌದು, ಹುಲಿ ಹೊಟ್ಟೆಲಿ ಹುಲಿನೇ ಹುಟ್ಟೋದು ಅಂತ ಹುಬ್ಬೇರಿಸಿ ಅಭಿಮಾನ ಪಟ್ರಂತೆ. ಹೀಗೆ ಹೊನ್ನವಳ್ಳಿ ಕೃಷ್ಣ ಅವ್ರ ಜೊತೆ ಅವರ ಸ್ನೇಹ ಬೆಳೀತಾ ಹೋಯಿತು. ಮುಂದೆ ವಿದ್ಯಾಭ್ಯಾಸಕ್ಕೆ ಅವರಿಗೆ ಸಮಯನೇ ಇರ್ತಿರ್ಲಿಲ್ವಂತೆ. ಆಮೇಲೆ ಮುಂದಿನ ದಿನಗಳಲ್ಲಿ ಮನೆಯಲ್ಲೇ ಒಬ್ಬರು ಶಿಕ್ಷಕರನ್ನು ನೇಮಿಸಿ ಪಾಠ ಹೇಳ್ಕೊಡೋಕ್ಕೆ ಶುರು ಮಾಡಿದ್ರಂತೆ. ಆಲಿಸುವಂಥ ಶಕ್ತಿ ಇವರಿಗೆ ತುಂಬ ಇತ್ತು. ಅಂದರೆ ಗ್ರಾಸ್ಪಿಂಗ್ ಪವರ್ ತುಂಬಾ ಚೆನ್ನಾಗಿದ್ದಿದ್ದರಿಂದ ಪುನೀತ್ ಅವರು ಬೇಗ ಎಲ್ಲವನ್ನ ಕಲಿತ್ರಂತೆ. ಹೇಗನ್ನಿಸ್ತು ಈ ಮಾಹಿತಿ? ಇಷ್ಟವಾದಲ್ಲಿ ಲೈಕ್, ಕಮೆಂಟ್, ಶೇರ್ ಮಾಡಿ. ನೀವು ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.